ನರೇಂದ್ರ ಮೋದಿಯವರು ಕರ್ನಾಟಕದ ಬಗ್ಗೆ ಚುನಾವಣೆ ಬಂದಾಗ ಬಹಳ ಪ್ರೀತಿಯನ್ನು ವ್ಯಕ್ತ ಮಾಡ್ತಾರೆ ಜನರ ಬಗ್ಗೆ ಅಪಾರವಾದಂತ ಕಳಕಳಿಯನ್ನು ವ್ಯಕ್ತ ಮಾಡ್ತಾರೆ ಆದರೆ ಅವರು ಯಾವತ್ತೂ ಕೂಡ ಪ್ರವಾಹ ಬಂದಾಗಲಿ ಬರಗಾಲ ಬಂದಾಗ ಆಗಲಿ ಕರ್ನಾಟಕಕ್ಕೆ ಬಂದು ಕರ್ನಾಟಕ ಜನರ ಕಷ್ಟ ಸುಖ ಕೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಲೇ ಇಲ್ಲ ಅವರು ಅಧಿಕಾರಕ್ಕೆ ಬಂದು ಹತ್ತು ವರ್ಷ ಆಯ್ತು ಹತ್ತು ವರ್ಷಗಳಲ್ಲಿ ಅವರು ಕೊಟ್ಟಿದ್ದಂತಹ ಮಾತುಗಳನ್ನು ಈಡೇರಿಸಲಿಲ್ಲ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳಿದಂತ ಮಾತುಗಳನ್ನು ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು ಏನೆಲ್ಲ ಭರವಸೆಗಳನ್ನು ಕೊಟ್ಟಿದ್ರು ಎಲ್ಲರ ಅಕೌಂಟ್ಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಹದಿನೈದು ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು ಹಾಕ್ಲಿಲ್ಲ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂದ್ರು ಮಾಡಲಿಲ್ಲ ಪಾಪ ಯುವತಿಯರು ನಮಗೆ ಕೆಲಸ ಸಿಗ್ತದೆ ಅಂತ ಹೇಳಿ ಇವರಿಗೆ ಮೋದಿ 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 ಅಂತ ಎಲ್ಲ ಕಡೆ ಕೂಗ್ತಾ ಇದ್ರು ಆದರೆ ಅವರಿಗೆ ಅವರಿಗೆ ತೃಪ್ತಿ ನಾಮ ಹಾಕಿದ್ರು ಅವರು ಕೆಲಸ ಕೊಡಿ ಅಂತ ಕೇಳಿದ್ರೆ ಪಕೋಡ ಮಾರಕ್ಕೋಗಿ ಗೋಂಡ ಮಾರಕ್ಕೆ ಹೋಗಿ ಅಂತ ಹೇಳ್ತಕ್ಕಂತ ಅತ್ಯಂತ ಬೇಜವಾಬ್ದಾರಿ ಮಾತುಗಳನ್ನ ಉತ್ತರವನ್ನ ನರೇಂದ್ರ ಮೋದಿ ಅವರು ಕೊಟ್ಟರು ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ ಅವರು ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳನ್ನು ಕಡಿಮೆ ಮಾಡ್ಬಿಡ್ತೀನಿ ಗೊಬ್ಬರದ ಬೆಲೆ ಕಡಿಮೆ ಮಾಡ್ತೀನಿ ಅಡುಗೆ ಎಣ್ಣೆ ಬೆಲೆ ಕಡಿಮೆ ಮಾಡ್ತೀನಿ ಪೆಟ್ರೋಲ್ ಡೀಸೆಲ್ ಬೆಳೆ ಕಡಿಮೆ ಮಾಡ್ತೀನಿ ಎಲ್ಲ ಈ ಗ್ಯಾಸ್ ಬೆಲೆ ಕಡಿಮೆ ಮಾಡ್ತೀನಿ ಅಂತೆಲ್ಲ ಹೇಳಿದ್ರು ಯಾವುದು ಕೂಡ ಕಡಿಮೆ ಮಾಡಲಿಲ್ಲ ನಮ್ಮ ಯು ಡಿಸೈನ್ ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು ಹೊಸ ಜೀವನ ಶೈಲಿಯಲ್ಲಿ ಯು ಡಿಸೈನ್ ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಹಿಂದೆ ಸಂಪರ್ಕಿಸಿ ಡಬಲ್ ಸೆವೆನ್ ಏಟ್ ಡಬಲ್ ನೈನ್ ಫೋರ್ ನೈನ್ ಫೋರ್ ನೈನ್ ಫೋರ್ ಬೊಮ್ಮಸಂತರ ಸರ್ಕಲ್ ವರ್ತೂರ್ ರೋಡ್ ಸರ್ಜಾಪುರ ಹೋಬಳಿ ಆನೇಕಲ್ ತಾಲೂಕು ಬೆಂಗಳೂರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಲೀಟರ್ ಡೀಸೆಲ್ ರೂಪಾಯಿ ಇವತ್ತು ಅದು ತೊಂಬತ್ತೈದು ರೂಪಾಯಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಲೀಟರ್ ಪೆಟ್ರೋಲ್ ಎಪ್ಪತ್ತು ರೂಪಾಯಿ ಆಯ್ತು ಇವತ್ತು ಇವತ್ತು ನೂರ ಐದು ರೂಪಾಯಿ ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ ನಾನೂರ ಹದಿನಾಲ್ಕು ರೂಪಾಯಿ ಇತ್ತು ಇವತ್ತು ಒಂಬೈನೂರ ಐವತ್ತು ರೂಪಾಯಿ ನರೇಂದ್ರ ಮೋದಿ ಅವರು ಹೇಳಿದ್ರು ಅಚ್ಚೇ ದಿನ ಹಾಯ ಅಂತ ಹೇಳಿದ್ರು ಬಂತ ನಿಮ್ಗೆಲ್ರಿಗೂ ಅಚ್ಚೇ ದಿನ ಬಂತ ಹದಿನೈದು ಲಕ್ಷ ರೂಪಾಯಿ ಬಂತ ನಿಮ್ಮ ಅಕೌಂಟ್ಗೆ ಬರಲಿಲ್ಲ ಇವತ್ತು ಇಡೀ ರಾಜ್ಯದ ಜನ ದೇಶದ ಜನ ಅವರ ಜೀವನವನ್ನ ಸಾಕ್ಸ್ತಕ್ಕಂಥದ್ದು ಬಹಳ ಕಷ್ಟ ಆಯಿತು ಬೆಲೆ ಏರಿಕೆ ಹಣದುಬ್ಬರ ಇವತ್ತು ಎಲ್ಲ ಜಾಸ್ತಿ ಆದ್ರಿಂದ ರೈತರ ಸಮಸ್ಯೆಗಳು ಜಾಸ್ತಿ ಆದ್ರಿಂದ ರೈತರು ಬಾಳ್ಲಿಕ್ಕೆ ಸಾಧ್ಯ ಆಯಿತು ಕಷ್ಟ ಆಯಿತು ಅದಕ್ಕೋಸ್ಕರ ರೈತರು ಅನೇಕ ತಿಂಗಳುಗಳಿಂದ ಹೋರಾಟವನ್ನು ಮಾಡ್ತಾ ಇದ್ರು ನಮಗೆ ಸಾಲ ಮನ್ನಾ ಮಾಡಿ ನಾವು ಬೆಳೆದಂಥ ಬೆಳೆಗಳಿಗೆ ನ್ಯಾಯಯುತವಾದಂಥ ಬೆಲೆ ಕೊಡಿ ಎಂ ಎಸ್ ಪಿಗೆ ಕಾನೂನನ್ನು ಮಾಡಿ ಅಂತೇಳಿ ಹೋರಾಟ ಮಾಡಿದ್ರು ಕೂಡ ನರೇಂದ್ರ ಮೋದಿ ಅವರು ಜಪ್ಪಯ್ಯ ಅಂತಂದ್ರು ಕೂಡ ಬಗ್ಲಿಲ್ಲ ಬಗ್ಲಿಲ್ಲ ಇದನ್ನ ನೀವು ಅರ್ಥ ಮಾಡ್ಕೋಬೇಕು ಬಿಜೆಪಿ ಸರ್ಕಾರ ರೈತರ ವಿರುದ್ಧವಾದಂಥ ಸರ್ಕಾರ ಬಡವರ ವಿರುದ್ಧವಾದಂಥ ಸರ್ಕಾರ ಮಹಿಳೆಯರ ವಿರುದ್ಧವಾದಂಥ ಸರ್ಕಾರ ಅದಕ್ಕೋಸ್ಕರ ಇವರ ಸಮಸ್ಯೆಗಳನ್ನ ಆಲಿಸ್ಲಿಕ್ಕೆ ಪರಿಹಾರ ಮಾಡಲಿಕ್ಕೆ ಬಿ ಜೆ ಪಿ ಸರ್ಕಾರ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಸಾಧ್ಯ ಆಗಲಿಲ್ಲ ಅಂತಕ್ಕಂಥದ್ದು ತಿಳ್ಕೋಬೇಕಾಗ್ತದೆ